ಸಂಸ್ಥೆಗಳಲ್ಲಿ ಮತ್ತೊಂದು ಸಂಸ್ಥೆ ಯಾವುದು ಅಂತ ಕೇಳಿದ್ರೆ ಶರಣಬಸಪ್ಪ ದೊಡ್ಡಪ್ಪ ಅಪ್ಪ ಸಂಸ್ಥೆ ಅಂತ ನಾನು ಹೆಮ್ಮೆಯಿಂದ ಹೇಳ್ತೇನೆ. ನಾನು ಒಂದು ಕರೆಯನ್ನು ಕೊಟ್ವಿ ಅಂದರೆ ಸಾಕು, ನಮ್ಮ ಸಿರಿ ಸರ್ ಅವರಾಗಲಿ, ನೀಲೇಶ್ ಸರ್ ಅವರಾಗಲಿ, ನಮ್ಮ ರಾಜೇಶ್ ಸರ್ ಅವರಾಗಲಿ, ಆಯ್ತು ರೀ ಅಪ್ಪರೇ, ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಕರ್ಕೊಂಡು ಬರ್ತೀವಿ ಅಂತಕ್ಕಂಥ ಭಾವವನ್ನು ಕೊಟ್ಟಾಗ ನಮಗೆ ಆತ್ಮಸ್ಥೈರ್ಯವನ್ನು ತುಂಬುತ್ತದೆ. ಆ ನಿಮಿತ್ತವಾಗಿ ಪೌರತ್ವ ನಾವೆಲ್ಲ ತರಬೇತಿ ಶಿಬಿರವನ್ನು ಪಡ್ಕೊಳ್ಳಾರ್ದೇನೆ ನಮ್ಮ ದಿನನಿತ್ಯ ಜೀವನದಲ್ಲೂ ಕೂಡ ನಮ್ಮ ಪೌರನ ಕರ್ತವ್ಯಗಳನ್ನು ನಾವೆಲ್ಲ ನಿಭಾಯಿಸುವಂಥ ಕಾರ್ಯ ಆಗಬೇಕು. ಇವತ್ತು ಜೀವನ ಹೇಗಿದೆ ಅಂದ್ರೆ, ಒಬ್ಬ ಸುಭಾಷಿತಗಾರ ಹೇಳ್ತಾನೆ, ಏನು ಅಂತ ಕೇಳಿದ್ರೆ, ಬಹುಶಃ ಆ ಸುಭಾಷಿತಗಾರನ ಯುಕ್ತಿ ಇಲ್ಲಿ ಬಳಸಿದ್ರೆ ಯುಕ್ತ ಆಗ್ತದೇನೋ ಅಂತ ನನಗನ್ನಿಸ್ತದೆ. ಈ ಜೀವನ ಹೆಂಗಿದೆ ಅಂತ ಕೇಳಿದ್ರೆ, ಕ್ಷಣಿಕವಾಗಿರುವಂತಹ ಮನುಷ್ಯನ ಜೀವನ ಯಾವಾಗ ಹೋಗ್ತೀವಿ ಅನ್ನೋ ಗೊತ್ತಿಲ್ಲ. ನೋಡ್ರಿ, ನಾವೆಲ್ಲ ನಿಮಿತ್ತ. ಹೆಂಗ ನಿಮಿತ್ತ ಅಂದ್ರೆ, ಏನೇ ಒಂದು ಕರ್ಮಗಳಿಗೆ ಭಾಗಿಯಾಗಿ, ದುಶ್ಚಟಗಳಿಗೆ ಬಲಿಯಾಗಿ, ಸಮಾಜದಲ್ಲಾಗಿರುವಂತಹ ಅನೇಕ ಸಮಸ್ಯೆಗಳಿಗೆ ಈಡಾಗಿ ನಾವು ಆತ್ಮಸ್ಥೈರ್ಯವನ್ನು ಕಳ್ಕೊಂಡು ಬಿಡ್ತೇವೆ. ಆದರೆ ನಿಮ್ಮೆಲ್ಲರ ಆದ್ಯ ಕರ್ತವ್ಯ ಏನು? ಮುಂದೆ ನೀವೆಲ್ಲ ಶಿಕ್ಷಕರಾಗೋರಿದ್ದೀರಿ, ಶಿಕ್ಷಕಿಯರಾಗೋರಿದ್ದೀರಿ. ಆ ಮಕ್ಕಳ ಭವಿಷ್ಯವನ್ನು ಸದೃಢ ಆಗ್ಬೇಕಾಗಿತ್ತು ಅಂದ್ರೆ ಅಲ್ಲಿ ನಿಜವಾದಂಥ ಮಾನವೀಯತೆಯ ಮೌಲ್ಯಗಳ ವಿಚಾರಗಳನ್ನ ನೀವೆಲ್ಲ ಮಕ್ಕಳಿಗೆ ಹೇಳುವಂಥ ಕಾರ್ಯ ಆಗ್ಬೇಕಾಗಿದೆ. ಆ ನಿಮಿತ್ತವಾಗಿ ಅವ ಸುಭಾಷಿತಗಾರ ಹೇಳ್ತಾನೆ, ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರಾಯ ಫಲಂತಿ ವೃಕ್ಷಾಃ, ಪರೋಪಕಾರಾಯ ದುಹಂತಿ ಗಾವಾಹ, ಪರೋಪಕಾರಾಯ ವಹಂತಿ ನದ್ಯಾಹ, ಪರೋಪಕಾರಾರ್ಥಮಿದಂ ಶರೀರಂ, ಪರೋಪಕಾರಾರ್ಥಮಿದಂ ಶರೀರಂ ಅಂತ ಹೇಳ್ಕೊಂಬ. ಅಂದ್ರೆ ಈ ಯುಕ್ತಿಯ ಅರ್ಥ ಏನು ಅಂತ ಕೇಳಿದ್ರೆ, ಪರೋಪಕಾರಾಯ ಫಲಂತಿ ವೃಕ್ಷ. ಫಲ ಅಂದ್ರೆ ಗಿಡ. ಪರರ ಉಪಕಾರಕ್ಕಾಗಿ ಗಿಡ ಏನು ಮಾಡ್ತವೆ? ಹಣ್ಣುಗಳನ್ನು ಕೊಡ್ತವೆ. ನಾವೇನ್ ಮಾಡ್ತೀವಿ? ಹಣ್ಣುಗಳನ್ನ ತಿಂತೀವಿ. ಆದ್ರೆ ಆ ಗಿಡ ತನ್ನಷ್ಟಕ್ಕೆ ತಾನೇ ಹಣ್ಣು ತಿಂದೈತೇನ್ರಿ? ಅಂದ್ರೆ ನಾ ಮಾಡಿರುವಂಥದ್ದು ನಾನೇ ತಿಂತೀನಿ, ನೀವು ಯಾರು ತಿನ್ನಬೇಡ್ರಿ ಅಂತ ಹೇಳಿದ್ದೇನೆ ಯಾವತ್ರ? ಯಾವತ್ತೂ ಹೇಳಿಲ್ಲ. ಆ ಫಲ ಹೇಳ್ತದೆ ಈ ಯುಕ್ತಿಯಲ್ಲಿ, ಫಲೋಪಕಾರಾಯ ಫಲಂತಿ ವೃಕ್ಷಾಃ, ಪರೋಪಕಾರಾಯ ದುಹಂತಿ ಗಾವಾಹ. ಗಾವ ಅಂದ್ರೆ ಆಕಳು. ಆಕಳು ದಿನನಿತ್ಯ ಆಕಳ ಹಾಲ ಕೊಡ್ತವೆ, ನಾವೆಲ್ಲ ಕರಿತೀವಿ, ಹಾಲು ಕುಡಿತೀವಿ. ಆದ್ರೆ ಎಂದಾದ್ರೂ ಆಕಳು ತನ್ನ ಹಾಲು ತಾ ಸೇವೆ ಕುಡ್ದದೇನ್ರಿ? ಕುಡ್ದೈತ್ರ? ಇಲ್ಲ. ಪರರ ಉಪಕಾರಕ್ಕಾಗಿ ಆಕಳು ಏನು ಮಾಡ್ತದೆ? ಹಾಲನ್ನ ಕೊಡ್ತದೆ. ಪರೋಪಕಾರಾಯ ವಹಂತಿ ನದ್ಯಾಹ. ನದಿಗಳು ಪರರ ಉಪಕಾರಕ್ಕಾಗಿ ನದಿಗಳು ಹರಿತಾ ಇರ್ತವೆ. ಆದ್ರೆ ಇಷ್ಟೆಲ್ಲ ಪರೋಪಕಾರವನ್ನ ಮಾಡ್ತೀವಿ, ಆದ್ರೆ ಮಾನವ ಜನ್ಮಕ್ಕೆ ನಾವು ಬಂದೀವಿ ಅಂದಾಗ ಪರೋಪಕಾರಾರ್ಥಮಿದಂ ಶರೀರಂ. ಈ ಮಾನವ ಜನ್ಮಕ್ಕೆ ಬಂದೀವಿ, ಹುಟ್ಟಿ ಇರುವಿ ಎಪ್ಪತ್ನಾಲ್ಕು ಲಕ್ಷ ಜೀವರಾಶಿ ಒಳಗ ಮಾನವ ಜನ್ಮ ಬಹಳ ಶ್ರೇಷ್ಠ ಅಂತ ಹೇಳ್ತೀವಿ. ಆದ್ರೆ ಈ ಜನ್ಮವನ್ನ ಕೊಂಡು ನಾವು ಬಂದೀವಿ ಅಂದಾಗ ಪರರ ಉಪಕಾರ ಮಾಡ್ಬೇಕಾ?
ಆ ಮಾಡ್ಬೇಕನ್ನುವ ಸಲುವಾಗನೇ ಇವತ್ತು ಏನ್ ಮಾಡ್ಯಾರ ಅಂತ ಕೇಳಿದ್ರೆ ಪೌರತ್ವ ತರಬೇತಿ ಶಿಬಿರವನ್ನು ಹಾಕೊಂಡಿದ್ರು ನಿಮಗೆಲ್ಲ. ಹೀಗಾಗಿ ಆ ಶಿಬಿರದಲ್ಲಿ ನಾವೆಲ್ಲ ಮಾನವೀಯತೆ ಮೌಲ್ಯಗಳ ಪ- ಬಗ್ಗೆ, ಪರಿಸರ ಬಗ್ಗೆ, ದುಶ್ಚಟಗಳ ಬಗ್ಗೆ, ಆ ಪ್ರಜಾಪ್ರಭುತ್ವದ ಬಗ್ಗೆ ಅನೇಕ ಚಿಂತನೆಗಳನ್ನು ಇವತ್ತು ಆಗುವಂತ ಕಾರ್ಯವನ್ನ ಆಗ್ತಾ ಇದ್ದಾವೆ. ಆದ್ರೆ ನಾವೇನ ಮಾಡ್ತಾ ಇದ್ದೀವಿ ಅಂತ ಕೇಳಿದ್ರೆ ಈ ಚಿಂತನೆಗಳನ್ನ ಕೇವಲ ಮಾತುಗಳಿಗಾಗಿ ಬಳಸಲಾರದನೆ ನಾವೆಲ್ಲ ಕ್ರಿಯೆಯನ್ನ ಮಾಡುವಂಥದ್ದು. ಇವತ್ತು ಪ್ರಾಕ್ಟಿಕಲಿ ಮಾಡ್ಸೋರಿದಾರೆ ನಮ್ಗೆ. ಹೆಂಗ ಇವತ್ತ ಪ್ರಾಕ್ಟಿಕಲಿ? ಇವತ್ತೆಲ್ಲ ನೀವೆಲ್ಲ ಥಿಯರಿ ಕೇಳಕತ್ತೀರಿ. ಬಹುಶಃ ನಾವೆಲ್ಲ ಭಾಷಣ ಮಾಡ್ತಾ ಇದೀವಿ ಅಂದಾಗ ಥಿಯರಿ ಹೇಳ್ತಾ ಇದೀವಿ. ಇದು ಆಗಿದ ತಕ್ಷಣನೇ ಮೂರು ಗಂಟೆ ನಂತರ ಪ್ರಾಕ್ಟಿಕಲ್, ಹೌದಾ? ಇವತ್ತು ಇಲ್ಲಿ ಉದ್ದೇಶ ಏನು ಅಂತ ಕೇಳಿದ್ರೆ ಮಾನವೀಯತೆಯ ಮೌಲ್ಯಗಳನ್ನ ಒಗ್ಗೂಡಿಸಿಕೊಳ್ಳುವಂಥದ್ದು. ಮನುಷ್ಯ ನೀವೆಲ್ಲ ಕಲಿತೀರಿ, ನಿಮ್ಮ ಮಕ್ಕಳಿಗೆ ಬೋಧನೆಯನ್ನ ಮಾಡ್ತೀರಿ ಮುಂದಿನ ದಿನಗಳಲ್ಲಿ. ಆ ಮಗ ಈಗೇನು ನಿರೂಪಣೆಕಾರ ಹೇಳಿದ್ರು, ಕೇವಲ ಸರ್ಟಿಫಿಕೇಟ್ ಸಲುವಾಗಿ ನಾವೆಲ್ಲ ಈ ಏನ್ ತರಬೇತಿ ಶಿಬಿರದಲ್ಲಿ ಪಾಲ್ಗೊಂಡ್ವಿ, ಆ, ಈ ಕಾಲೇಜಿಗೆ ಸೇರ್ಪಡೆ ಆದ್ವಿ, ನೈಂಟಿ ನೈನ್ ಪರ್ಸೆಂಟೇಜ್ ನನಗೆ ಬಂತು ಅಂತ ಹೆಮ್ಮೆ ಕೊಚ್ಚಳ ಆಲಾರ್ದನೆ. ಅಂದ್ರೆ ನೈಂಟಿ ನೈನ್ ಬಂತಂದ್ರೆ ಜಂಬ ಬರ್ತದೆ. ಆದ್ರೆ ಸರ್ಟಿಫಿಕೇಟ್ ಸಲುವಾಗಿ ನಾವು ವಿದ್ಯೆ ಕಲಿಯೋದು ಬೇಕಾಗಿಲ್ಲ. ಮಾನವೀಯತೆಯ ಮೌಲ್ಯಗಳು ಅವನಲ್ಲಿ ಇರ್ಬೇಕಲ್ರಿ. ಇವತ್ತು ನೀವು ಸರ್ಟಿಫಿಕೇಟ್ ತೋರಿಸಿರ್ಬೋದು. ನಮ್ಮ ರಾಚಯ್ಯ ಮಠಪತಿಯವರು ಸರ್ ಅವರು ಬಹಳ ಸುಂದರವಾಗಿರುವಂತ ಮಾತು ಹೇಳಿದ್ರು. ಸರ್ಟಿಫಿಕೇಟ್ ನೈಂಟಿ ನೈನ್ ಪರ್ಸೆಂಟೇಜ್ ಆಗಿದೆ, ಅವನ್ನ ನೋಡ್ತಾ ಇದ್ದಾರೆ. ಆದ್ರೆ ಪ್ರಾಕ್ಟಿಕಲಿ ಬೇಕಲ್ಲ. ಅವ ಏನ್ ಮಾಡ್ದ? ಡೋರ್ ಮುಚ್ಚದ, ನೀರು ಪೋಲ್ ಆಗ್ತಾ ಇತ್ತು, ನೀರು ಆ ಪೋಲ್ ಹಾಕುವಂಥದ್ದು ನಳ ಬಂದ್ ಮಾಡ್ದ, ಲೈಟ್ ಉರಿತಾ ಇತ್ತು. ಇವು ಪ್ರಾಕ್ಟಿಕಲಿ. ನಾವೆಲ್ಲ ಭಾಷಣದಾಗ ಒಂದು ತಾಸು ಹೇಳ್ಬೋದು, ಆದ್ರೆ ನಡೆಯುವಂತ ಜೀವನ ಬಹಳ ಕಷ್ಟವಾಗಿದೆ. ಹೀಗಾಗಿ ಆ ಪ್ರಾಕ್ಟಿಕಲಿ ಆಗಿ ನಡಿಬೇಕಂತಕ್ಕಂಥ ಭಾವದಿಂದಲೇ ಒಂದು ಮಾನವೀಯತೆಯ ಮೌಲ್ಯಗಳನ್ನ ಮುಂದಿಟ್ಕೊಂಡಿದ್ದಾರೆ. ಬಹುಶಃ ಮೌಲ್ಯಗಳಂದ್ರೆ ಬಹಳ ಸುಮಾರು ಕಡೆ ನಾವು ಚಿಂತನೆಗಳನ್ನ ಮಾಡ್ತೀವಿ. ಆದ್ರೆ ಆ ಮೌಲ್ಯಗಳ ಬಗ್ಗೆ ಚಿಂತನೆ ಮಾಡ್ಬೇಕಾಗಿತ್ತಂದ್ರೆ ಒಂದು ತಾಸು ಬೇಕು. ನಮ್ಮಂತೂ ಕಂಠ ಗಟ್ಟದ, ನಿಮ್ದು ಟಂಕ ಗಟ್ಟದ, ಯಾಕಂದ್ರೆ ಬಹಳ ಆಗಿದೆ ಬಹುಶಃ.